ಇವರೇ ನಮ್ ಚೆಫ್ ನೋಡಿ.
ನೋಡಿದ್ರಲ್ವಾ ಅಡುಗೆ ಹೇಗೆ ನಡೀತಾ ಇದೆ ಅಂತ. ಮೊದಲು ನಮ್ಮಮ್ಮ ಮಾಡ್ತಾಯಿದ್ರು, ಅವಾಗ ಎಲ್ಪ್ಗೆ ಅಂತ ಹೇಳ್ಬಿಟ್ಟು ಅಜ್ಜಿ ಇದ್ದಾರಲ್ಲ, ಅವ್ರ ತಮ್ಮ ಬಂದಿದ್ದಾರೆ, ಇವರು ಕೂಡ ತಮ್ಮ ಆಗಬೇಕು ಅಜ್ಜಿಗೆ. ಹಾಗೆ ಬೆಳಿಗ್ಗೆನೇ ಫೋನ್ ಮಾಡಿದ್ರೆ ನಾನು ಕೂಡ ಬೇಗನೆ ಬಂದು ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಹಾಗೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಅವರು ಕೂಡ ಕೆಲಸ ಇನ್ನೇನೋ ಮುಗಿಸೋದ್ರಲ್ಲಿದ್ದರು. ಸೊ ತಾರಸಿ ಪೂರ್ತಿ ಆಗೋಷ್ಟರೊಳಗೆ ನಾವು ಇಲ್ಲಿ ಅಡುಗೆ ಮಾಡಬೇಕಾಗಿತ್ತು. ಫಸ್ಟು ಚಿಕನ್ ಸಾಂಬಾರು ಮಾಡಿಟ್ಬಿಟ್ಟು ಆಮೇಲೆ ರೈಸ್ಗಿಟ್ಟು ಆಮೇಲೆ ಮುದ್ದೆ ಮಾಡೋಣ ಲಾಸ್ಟಲ್ಲಿ ಅಂತ ಅಂದ್ಕೊಂಡ್ರು. ಸೊ ಅದಕ್ಕೆ ಸಾಂಬಾರು ಇದು ಮೊಟ್ಟೆ ಕೋಳಿ ಅಂತಾರಲ್ಲ, ಸೊ ಮೊಟ್ಟೆ ಕೋಳಿ ಆಗಿರೋದ್ರಿಂದ ಚಿಕನ್ದು ಆಲ್ಮೋಸ್ಟ್ ಸೇಮ್ ಮಟನ್ ಥರನೇ ಇರುತ್ತೆ, ಮತ್ತು ಬೇಯಕ್ಕಂತೂ ತುಂಬಾ ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ಅಡುಗೆನೂ ಕೂಡ ಬೇಗನೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಮೊಟ್ಟೆ ಕೋಳಿ ಆಗಿರೋದ್ರಿಂದ ಅಮ್ಮ ಮೊಟ್ಟೆ ಎಲ್ಲ ತೆಗ್ದಿಡ್ತಾ ಇದ್ದಾರೆ ನೋಡಿ ಕೆಳಗಡೆ. ಹಾಗೆ ಫೈನಲಾಗಿ ಮಸಾಲೆ ಎಲ್ಲ ಹಾಕ್ಬಿಟ್ಟು ಇಲ್ಲಿ ಮೊಟ್ಟೆ ಕೋಳಿ ಆಗಿರೋದ್ರಿಂದ ನೋಡಿ ಎಷ್ಟು ಮೊಟ್ಟೆ ಸಿಕ್ಕಿದೆ ಕುಕ್ಕರಲ್ಲಿ, ಕುಕ್ಕರ್ ತುಂಬ ಮೊಟ್ಟೆ ಸಿಕ್ಕಿದೆ. ಹಾಗೆ ಈ ಕಡೆ ಸಾಂಬಾರು ರೆಡಿ ಆಗ್ತಾ ಇದೆ.
ಹ್ಞೂ ಬಂದದೆ ಬಿಡಿ. ಯೂಟ್ಯೂಬ್ ಹಾಕ್ತೀವಿ ನೋಡಿಯಪ್ಪ, ನೋಡಪ್ಪ ವಿಡಿಯೋ.
ಕುಶಲ್ ಮಾಮ.
ಬೇಡವಾ? ನಿಧಾನ ನಿಧಾನ ನಿಧಾನ.
ಅಲ್ಲಿ ಅಡುಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಅವಾಗೆ ತುಂಬ ಬಿಸಿಲಿರೋದ್ರಿಂದ ನಾನು ಮಸಾಲೆ ಮಜ್ಜಿಗೆನೇ ಮಾಡ್ಕೊಂಡು ಒಂದು ಪಾತ್ರೆಗೆ ಹಾಕೊಂಡು ತೊಗೊಂಡು ಬಂದೆ. ಇಲ್ಲಿ ಎಲ್ರಿಗೂ ಕೊಟ್ಬಿಟ್ಟು ಸರಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡೋಣ ಅಂತ ಹೇಳ್ಬಿಟ್ಟು ನಾನು ಚಿಂಟು ಮತ್ತು ನಮ್ಮ ತಾತ ಇಲ್ಲೇ ಕುತ್ಕೊಂಡು ನೋಡ್ತಾ ಇದ್ವಿ. ಹಾಗೆ ಚಿಂಟು ತುಂಬ ತೀಟೆ ಮಾಡ್ತಿದ್ದೆ ಬಿಸಿಲು ಅಂತ ಹೇಳ್ಬಿಟ್ಟು ಅಜ್ಜಿ ಕಡ್ಡಿ ತೊಗೊಂಡು ಬರ್ತಾ ಇದ್ದಾರೆ ನೋಡಿ. ಕಡ್ಡಿ ತೊಗೊಂಡು ಬಂದು ಸ್ವಲ್ಪ ಅದ್ರಿಸ್ತಾ ಇದ್ರು, ಅಂದರೆ ಭಯ ಬೀಳಿಸ್ತಾ ಇದ್ರು, ನಡಿ ಮನೆ ಹತ್ರ ತುಂಬ ಬಿಸಿಲೈತೆ ಇಲ್ಲಿ ಏನು ಮಾಡ್ತೀಯ ಅಂತ ಹೇಳ್ಬಿಟ್ಟು. ಹಾಗೆ ಆಲ್ಮೋಸ್ಟ್ ಕೆಲಸ ಫೈನಲ್ಗೆ ಬಂದಿತ್ತು. ಇಲ್ಲಿ ನೋಡಿ ಇದು ಲಾಸ್ಟ್ ಬ್ಯಾಚ್ ಅನಿಸುತ್ತೆ. ಆಲ್ಮೋಸ್ಟ್ ಇಲ್ಲಿ ಇಬ್ಬರು ನಿಂತಿದ್ರಲ್ಲ ಅಲ್ಲಿ ಗಂಟ ಬಂದಿತ್ತು. ಸೊ ಇನ್ನು ಅಲ್ಲಿ ಊಟನೂ ಕೂಡ ಆಯ್ತಾ ಅಂತ ಕೇಳ್ತಾ ಇದ್ರು. ಹಾಗೆ ನಾನು ಇಲ್ಲಿಂದ ಸ್ವಲ್ಪ ಒಂದು ಎರಡು ಮೂರು ಕ್ಲಿಪ್ಪಿಂಗ್ ತಗೊಂಡು ಇಲ್ಲಿಂದ ಮನೆ ಹತ್ರ ಹೋಗ್ಬೇಕಾಗಿತ್ತು, ಯಾಕಂದರೆ ಊಟ ಬಡಿಸೋದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಬೇಕಾಗಿತ್ತು. ಹಾಗಾಗಿ ಮೊದಲನೇ ಪಂಕ್ತಿ ಅಂದರೆ ಊಟ ಕುತ್ಕೊಂಡಿರೋ ಮೊದಲನೇ ಪಂಕ್ತಿ ಮಾತ್ರ ನಾನು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿರೋದು. ಈಗ ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ, ಇದು ಮಾತ್ರನೇ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಿದ್ದು, ಯಾಕಂದರೆ ಇದು ನಮ್ಮ ನಮ್ಮೂರು ಕುತ್ಕೊಂಡಾಗ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಕ್ತು. ನೋಡಿ ಹಾಗೆ ಚಿಕ್ಕ ಮಕ್ಕಳು ಎಲ್ಲ ಸ್ಟಾರ್ಟಿಂಗು ಫಸ್ಟ್ ಇವರೇನೆ ಕೂರಿಸಿರೋದು. ಹಾಗೆ ಬಂದು ಬಂದವ್ರಿಗೆಲ್ಲರಿಗೂ ಊಟಕ್ಕೆ ಹಾಕಿ ಕೊಟ್ಟು ಕಳಿಸ್ಬಿಟ್ಟು ಆಮೇಲೆ ಕೆಲಸದವರು ಕೈಕಾಲು ತೊಳ್ಕೊಂಡು ನಾವು ಬರೋದು ಇನ್ನೂ ಒನ್ ಅವರ್ ಆಗುತ್ತೆ ಅಂತ ಹೇಳಿದ್ಮೇಲೆ ನಮ್ಮ ನಮ್ಮವ್ರು ಯಾರ್ಯಾರು ಬಂದಿರ್ತಾರೆ, ನಮ್ಮೂರವರು ಹಾಗೆ ನಮ್ಮ ರಿಲೇಷನ್ ಯಾರ್ಯಾರು ಬಂದಿರ್ತಾರೆ ಅವರೆಲ್ರಿಗೂ ಫಸ್ಟಿಗೆ ಊಟಕ್ಕೆ ಕೂರಿಸಿ ಆಮೇಲೆ ಅವ್ರಿಗೆ ಬಂದಮೇಲೆ ಊಟಕ್ಕೆ ಹಾಕ್ಕೊಡ್ಬೇಕಾಗಿತ್ತು.
ಅಯ್ಯೋ, ಇದೇನಿದು ಎಲ್ಲ ಹಿಂಗ್ ಮಾಡ್ ಮಾಡ್ತಿ? ಸುಮ್ನಿರು ಬಿಡು.
ಹಾಗೆ ಕೆಲಸದವ್ರು ಬಂದಮೇಲೆ ಅವ್ರಿಗೂ ಕೂಡ ಊಟ ಬಡಿಸಿ ನಾವು ಈವ್ನಿಂಗ್ ಟೈಮ್ ಆಗಿತ್ತು. ಸೊ ಎಲ್ಲ ಕೆಲಸ ಮುಗಿಸಿ ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡಬೇಕಾಗಿತ್ತು, ಯಾಕೆಂದರೆ ದೊಡ್ಡ ದೊಡ್ಡ ಪಾತ್ರೆಗಳಲ್ವ ಇರೋದು, ಅದೆಲ್ಲ ಸಂಜೆ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕೆಂದರೆ ನಲ್ಲಿ ನೀರು ಕೂಡ ಬಿಡ್ತಾರೆ ಅಂತ ಹೇಳಿದರು. ಹಾಗಾಗಿ ಅವೆಲ್ಲ ಆಮೇಲೆ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ನಾವು ಬಂದಿದ್ದು ಹೊಸ ಮನೆ ಹತ್ರ. ಯಾಕಂದರೆ ಆಲ್ರೆಡಿ ಅದು ಸ್ವಲ್ಪ ಒಣಗಿತ್ತು ಮಧ್ಯಾಹ್ನನೇ, ತುಂಬ ಬಿಸಿಲು ಇರೋದ್ರಿಂದ ಮಧ್ಯಾಹ್ನನೇ ಒಂದು ಮೂರು ಗಂಟೆಗೆಲ್ಲ ಆಲ್ಮೋಸ್ಟ್ ಹಿಂದೆಗಡೆ ಎಲ್ಲ ಫಸ್ಟ್ ಹಾಕಿದ್ರಲ್ಲ, ಸೊ ಬ್ಯಾಕ್ ಸೈಡೆಲ್ಲ ಪೂರ್ತಿ ಒಣಗಿತ್ತು ಚೆನ್ನಾಗಿ. ಈಗ ಅದಕ್ಕೆ ಮಳ್ಳುಗಳು ಮಳೆ ಬರೋ ಥರ ಇರೋದ್ರಿಂದ ಮಳ್ಳು ಮತ್ತು ಜಲ್ಲಿ ಎಲ್ಲ ಒಂದು ಕಡೆ ಮಾಡ್ಬಿಟ್ಟು ಹೋಗೋಣ, ಯಾಕೆಂದ್ರೆ ಈಗ ನೋಡಿ ಈ ಥರ ಎಲ್ಲ ತಿರುಗಾಡ್ತಿರ್ತಾರಲ್ಲ, ಅವ್ರಿಗೂ ರಿಸ್ಕ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಮೊದಲು ರೋಡ್ ಬ್ಲ್ಯಾಕ್ ಮಾಡಿದ್ರು. ಇವಾಗ ಅದೆಲ್ಲ ಕಡಿಮೆ ಆಯ್ತಲ್ಲ, ಇವತ್ತು ತಾರಸಿ ಹಾಕಿದ್ಮೇಲೆ ಕಡಿಮೆ ಆಗಿರೋದ್ರಿಂದ ಇದನ್ನೆಲ್ಲ ಸೈಡಿಗೆ ಹಾಕೋಣ, ಓಡಾಡೋರ್ಗೂ ಜಾಗ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಮೂರು ಜನನೂ ಬಂದ್ವಿ ಇಲ್ಲಿಗೆ. ಬಂದಾದ್ಮೇಲೆ ನಾವು ಇಲ್ಲಿ ಒಂದು ನಿಮಿಷನೂ ಕೂರ್ದೇನೆ ನೋಡಿ, ಆ ಕಡೆ ಎಲ್ಲ ಮಳ್ಳು ಇತ್ತಲ್ಲ, ಸೊ ಎಲ್ಲನೂ ಈ ಥರ ನೀಟಾಗಿ ಮಳ್ಳು ಜಾರೋಗ್ಬಾರ್ದು ಅಂತ ಹೇಳ್ಬಿಟ್ಟು ಇಟ್ಕೆಗಳೆಲ್ಲ ರೌಂಡ್ ಶೇಪಾಗಿ ಜೋಡಿಸಿಕ್ಕಿದೀವಿ. ಹಾಗೆ ನಾವು ನಾನು ಮತ್ತೆ ಅಮ್ಮ ಆ ಕಡೆ ರೆಡಿ ಮಾಡ್ಬಿಟ್ಟು ಬಂದು ಅಜ್ಜಿ ಇಲ್ಲಿ ನೋಡಿ ಜಲ್ಲಿ ಚೂರೆಲ್ಲ ಬಿದ್ದಿರುತ್ತಲ್ಲ ಅದನ್ನೆಲ್ಲ ಎತ್ಬಿಟ್ಟು ಒಂದು ಕಡೆ ಹಾಕ್ತಾಯಿದ್ರು. ಹಾಗೆ ಮಳೆ ಬಂದರೆ ಮತ್ತೆ ಇನ್ನು ಮಳ್ಳೆಲ್ಲ ಜಾರೋಗುತ್ತೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಬಂದು ಇದೊಂದು ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ತಾಯಿದ್ವಿ. ಮತ್ತು ಮಕ್ಳುಗಳೆಲ್ಲ ಜಾಸ್ತಿ ಓಡಾಡ್ತಾರಲ್ವ, ಹಾಗೆ ಕಲ್ಲುಗಳೆಲ್ಲ ಚಿಕ್ಕ ಚಿಕ್ಕದು ಕಲ್ಲುಗಳೆಲ್ಲ ಕಾಲಿಗೆ ಚುಚ್ಚುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಪೂರ್ತಿ ಈಗ ನಮ್ಮ ಮನೆ ಹತ್ರ ನಾವು ಏನೇನು ಹಾಕೊಂಡು ಎಲ್ಲ ಇದು ಮಾಡ್ಕೊಂಡಿದ್ವಿ ಕೆಲಸ ಮಾಡೋದಕ್ಕೋಸ್ಕರ ಅದನ್ನೆಲ್ಲ ಸ್ವಲ್ಪ ನೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದು ಅಮ್ಮ ನಾನು ಎಲ್ಲ ಮೂರು ಜನ ಸೇರಿಕೊಂಡು ಆಲ್ಮೋಸ್ಟ್ ನೀಟ್ ಮಾಡಿದ್ವಿ. ಮಳೆ ಮತ್ತೆ ಸ್ಟಾರ್ಟ್ ಆಯಿತು. ಹಾಗೆ ಸಿಮೆಂಟು ಇಟ್ಕೊ ಹಾಕೊಂಡಿದ್ರಲ್ಲ ಚೀಲಗಳೆಲ್ಲ ಇಲ್ಲೇ ಇತ್ತು ನೋಡಿ. ಅಜ್ಜಿ ಅದನ್ನು ನೀರು ಕಾಯಿಸೋದಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ಎತ್ಕೊಂಡು ಆ ಮನೆ ಹತ್ರ ಹೋಗ್ತಾ ಇದ್ದಾರೆ. ಆ ಮನೆ ಈ ಮನೆ ಅಂತ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಇವಾಗ ಕಟ್ತಾ ಇರೋ ಮನೆ ನಮ್ಮದು, ಅಂದರೆ ನಮ್ಮ ಅಜ್ಜಿ ಕಟ್ಸಿರೋಂಥ ಮನೆ. ಅದು ತುಂಬ ವರ್ಷದಿಂದ ಹಳೆ ಮನೆ ಅದು ಹೇಳ್ಬೇಕು ಅಂದರೆ. ಅದನ್ನು ನಾನು ಯೂಟ್ಯೂಬ್ ಶಾರ್ಟ್ ವಿಡಿಯೋದಲ್ಲಿ ಹೋಮ್ ಟೂರು ಕೂಡ ಮಾಡಿದ್ದೀನಿ, ಸಿಂಪಲ್ ಹೋಮ್ ಟೂರು, ಬೇಕಿದ್ರೆ ನೀವು ಚೆಕ್ ಮಾಡ್ಬೋದು. ಹಾಗೆ ಈಗ ಹೋಯ್ತಾ ಇರೋ ಮನೆ, ಇವಾಗ ಇರೋ ಮನೆ ಅಂದರೆ ಐಟಮ್ಗಳೆಲ್ಲ ಹಾಕೊಂಡಿದ್ದೀವಲ್ಲ ಅದು ನಮ್ಮ ದೊಡ್ಡಪ್ಪವ್ರ ಮನೆ. ಅವರು ಇಲ್ಲಿಲ್ಲ, ಅವ್ರು ಬೇರೆ ಊರಲ್ಲಿದ್ದಾರೆ. ಹಾಗಾಗಿ ಆ ಮನೆನ ನಾವೇ ತೊಗೊಂಡ್ವಿ. ನಾ ಅಜ್ಜಿ ಇರಲಿ ಅಂತ ಹೇಳ್ಬಿಟ್ಟು ಈ ಮನೆನ ನಾವು ತೊಗೊಂಡಿರೋದು. ನಮ್ಮ ಸ್ವಂತ ಮನೆನ ಡೆಮಾಲಿಷ್ ಮಾಡಿಸಿ ಅಲ್ಲಿ ನಾವು ಆ ಮನೆನ ನಾವು ಇವಾಗ ಹೊಸ ಮನೆ ಕಟ್ತಾ ಇರೋದು. ಹಾಗೆ ಸಂಜೆ ಮಳೆ ಬರ್ತಾ ಇತ್ತಲ್ವ, ಅಮ್ಮ ಅದಕ್ಕೆ ವಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಡಲೆಬೇಳೆ ವಡೆನ ಮಾಡ್ತಾಯಿದ್ದಾರೆ. ಅದು ಏನು ಟೇಸ್ಟ್ ಅಂತ ಅಂದರೆ ಒಳ್ಕಲ್ಲಲ್ಲಿ ರುಬ್ಬಿ ಮಾಡ್ತಿರೋದು. ಸಿಟಿಗಳಲ್ಲಾದರೆ ಒಳ್ಕಲ್ ಇರಲ್ಲ, ಹಾಗೆ ಮಿಕ್ಸಿಲೇ ಗ್ರೈಂಡ್ ಮಾಡಿಬಿಟ್ಟು ಮಾಡೋದು. ಇದು ಒಳ್ಕಲ್ಲಲ್ಲಿ ಮಾಡಿಬಿಟ್ಟು ಮಾಡ್ತಿರೋದು. ಹಾಗೆ ಅಜ್ಜಿ ಮತ್ತು ಮೊಮ್ಮಗ ನೋಡಿ ಚಿಂಟು ಟಿ ವಿ ನೋಡ್ಕೊಂಡು ಕೂತಿದ್ರು. ಅಮ್ಮ ಎಲ್ಲ ರೆಡಿ ಮಾಡಿಕೊಂಡು ವಡೆಗೆ ಅಂತ ನಾನು ಸ್ವಲ್ಪ ಆನಿಯನ್ ಎಲ್ಲ ಕಟ್ ಮಾಡಿಕೊಟ್ಟೆ. ಅವ್ರನ್ನ ಇಲ್ಲಿ ರುಬ್ಬಕ್ಕೆ ಅಂತ ಕಳಿಸ್ಬಿಟ್ಟು ಇಲ್ಲಿ ನೋಡಿ ಕಡಲೆಬೇಳೆ ಎಲ್ಲ ರುಬ್ಕೊತಾ ಇದ್ದಾರೆ ವಡೆ ಮಾಡೋದಕ್ಕೆ. ಚಳಿಗೆ ಬಿಸಿ ಬಿಸಿ ವಡೆ ತಿಂದರೆ ಯಾವ ಥರ ಇರುತ್ತೆ ಹೇಳಿ ಮಜಾ. ಹಾಗೆ ಮಳೆ ತುಂಬಾ ಮಳೆ ಬಂದುಬಿಡ್ತು, ಯಾಕಂದರೆ ಈಗ ಮಳೆ ಸೀಸನ್ ಆಗಿರೋದ್ರಿಂದ. ಹಾಗೆ ನಮ್ಗೆ ಏನೊಂದು ಹೆಲ್ಪ್ ಅಂದರೆ ಈ ಕ್ಯೂರಿಂಗ್ ಆಗೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗ್ತೈತೆ, ಯಾಕೆಂದರೆ ನೀರು ಹಾಕೋ ಅಂತ ಇದೇ ಇಲ್ಲ. ಇಲ್ಲಿ ನೋಡಿ ಮಳೆ ಇಷ್ಟು ಚೆನ್ನಾಗಿ ಬರ್ತಾ ಇದೆ.
ಈ ಮಳೆಗೆ
My
smile. ನಾನು Photo ತೆಗಿತಾನೆ ಅಂತ ಹೇಳಿದೆ ನಿಂಗೆ.
my.